ಎಲ್ಲರಿಗೂ ನಮಸ್ಕಾರ. ಆ, ನಾನು ಡಾಕ್ಟರ್ ನರೇಂದ್ರ ಪ್ರಸಾದ್, ಸ್ಪರ್ಶ್ ಯಲಹಂಕ ಆಸ್ಪತ್ರೆಯಲ್ಲಿ ಫಿಸಿಷಿಯನ್ ಆಗಿ ಕನ್ಸಲ್ಟ್ ಮಾಡ್ತಾ ಇದ್ದೀನಿ. ನಾನು ಈ ಮಿಲೆಟ್ಸ್ ಅಂದರೆ ನವಣೆ ಅಥವಾ ನವಧಾನ್ಯ ಅಂತ ಏನು ಹೇಳ್ತೇವೆ, ಅದ್ರ ಬಗ್ಗೆ ಒಂದು ನನ್ನ ಅಭಿಪ್ರಾಯವನ್ನು ಎಲ್ಲರೂ ಈಗ ನಾನು ಆ, ಆಮ್, ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಈ ಮಿಲೆಟ್ಸ್ ಅಂತ ನಾವು ಕಾಮನ್ ಆಗಿ ಈಗ it's getting more popular. ನವಧಾನ್ಯ ಅಂತ ಏನು ಹೇಳ್ತೀವಿ ಅಥವಾ ನವಣೆ ಅಂತ ನಾವು ಕೊಲೋಕಿಯಲ್ ಅಂತ ಹೇಳ್ತೀವಿ, ಅದನ್ನ ಸುಮಾರು ಜನ ಈಗ ಉಪಯೋಗಿಸ್ತಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ಮಾನ್ಯತೆ ಮತ್ತೆ ಅದು ಎಷ್ಟು ನಮಗೆ ಉಪಯೋಗ ಆಗುತ್ತೆ, ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂತ ಬಹಳಷ್ಟು ಜನಕ್ಕೆ ಈಗ ಆ, ತಿಳುವಳಿಕೆ ಆಗ್ತಾ ಇದೆ. ಸೊ ನನಗೆ ಗೊತ್ತಿದ್ದಂಗೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ, ಈಗ ನನ್ನ ಡಯಾಬಿಟಿಕ್ ಪೇಷಂಟ್ಸ್ ಎಸ್ಪೆಷಲಿ ಅವ್ರಿಗೆ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಮಿಲೆಟ್ಸ್ ಬಹಳ ಉಪಯೋಗ ಆಗುತ್ತೆ, ನಮ್ಮ ಧಾನ್ಯ ಅಂತ ಹೇಳ್ತೀವಲ್ಲ ಅದು. ಸೊ ಈ ಕೃಷಿ ಮೇಳ ಅಲ್ಲಿ ಮತ್ತೆ ಮಿಲೆಟ್ ಮೇಳ ಅಂತ ಏನ್ ಮಾಡ್ತಿದ್ದಾರೆ, ಅದಕ್ಕೆ ನೀವೆಲ್ಲರೂ ಹೋಗಿ ಅದನ್ನ ಆ, ಸ್ವಾಭಾವಿಕವಾಗಿ ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿ, ಅದು ಹೇಗಿದೆ ಅದ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳಿ ಅಥವಾ ಅದನ್ನ ಉಪಯೋಗಿಸಿ, ನಿಮಗೆ ಅದ್ರ ಬಗ್ಗೆ ಟೇಸ್ಟು ಸಹ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಬೆಳೆಸೋಣ ದೇಶಿ ತಳಿಯನ್ನ.